Hello my dear friends, ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. Welcome to Middle Class Family Vlogs. ಬೆಳಗ್ಗೆ ಬೆಳಗ್ಗೆನೇ ತುಂಬ ಕೆಲಸ ಇತ್ತು. ಮನೆ ಕಟ್ತಾ ಇದ್ದೀವಲ್ವ, 7 ಗಂಟೆಗೇ ಸ್ವಲ್ಪ ಕೆಲಸ ಇತ್ತು, ಹೋಗಬೇಕಿತ್ತು ಅಂತ ಬೆಳಗ್ಗೆನೇ ಅಡುಗೆ ಮಾಡಿಬಿಟ್ಟಿದ್ದೀನಿ. ಒಳ್ಳೆ ಚಿಕನ್ ಸಾಂಬಾರು ಮಾಡಿದ್ದೀನಿ. ಪಾಲಕ್ನ ಯೂಸ್ ಮಾಡಿಕೊಂಡು ಹೈದ್ರಾಬಾದಿ ಪಾಲಕ್ ಚಿಕನ್ ಮಾಡಿದ್ದೀನಿ. Green gravy, Hariyali gravy, Hariyali chicken ಅಂತಲೂ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಮಸಾಲೆನ ಯಾವ್ಯಾವ ರೀತಿ ತೋರಿಸಿದ್ದೀನಿ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಹುರ್ಕೊಂಡು ರುಬ್ಬಿ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಇಲ್ಲಿ ನಾನು ಪಾಲಕ್ ಸೊಪ್ಪು ಒಂದು ಕಟ್ಟಿನಲ್ಲಿ ಒಂದು ಕಾಲು ಭಾಗ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಒಂದು ಕಾಲು ಭಾಗ ಹಾಕ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ಎಷ್ಟು ತೊಳೆಯೋಕೆ ಇಟ್ಟಿದ್ದೀನಿ ಅಷ್ಟು. 5ರಿಂದ 6 ಚಕ್ಕೆ, 4 ಪೀಸಷ್ಟು ಈ ಸೈಜಲ್ಲಿ ಲವಂಗ, ಮತ್ತು ಒಂದೂವರೆ ಟೀ ಸ್ಪೂನಷ್ಟು ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಬಂದು 1.5 ಇಂಚಷ್ಟು ಶುಂಠಿನ ಯೂಸ್ ಮಾಡ್ಕೊಂಡಿದ್ದೀನಿ. ಜೊತೆಗೆ 2 ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಯೂಸ್ ಮಾಡಿಕೊಂಡು 5ರಿಂದ 6 ಅಥವಾ ನಿಮ್ಮ ಖಾರಕ್ಕೆ ತಕ್ಕಾಗೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡ್ಕೋಬೇಕು. ಇಲ್ಲಿ ನಾವು ಹಸಿಮೆಣ್ಸಿನ್ಕಾಯಿನ ಹುರಿದು ಯೂಸ್ ಮಾಡ್ಕೊಳ್ಳೋದ್ರಿಂದ ನಾವು ಚಿಕನ್ ಸಾಂಬಾರು ತಿಂದಾದಮೇಲೆ ಏನೋ ಎದೆ ಉರಿ ಬರುತ್ತೆ, ಒಂಥರ ಮಸಾಲೆ ಮಸಾಲೆ ಘಾಟ್ ಅನಿಸುತ್ತೆ ಅಂತರ ಏನೂ ಅನಿಸಲ್ಲ. ಒಂದು 7ರಿಂದ 8ನೇ ತೊಗೋಬೋದು, ಖಾರ ಕಡಿಮೆ ಇದೆ ಅಂದರೆ. ಸ್ವಲ್ಪ ಒಣಕೊಬ್ಬರಿ, ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಮುಂದೆ ಗಸಗಸೆ ಮತ್ತು ಹುರ್ಗಡ್ಲೆನೂ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದು ಬಾಣಲಿನ ತೊಗೊಂಡು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಏನೇನು ಮಸಾಲೆ ಜೋಡಿಸ್ಕೊಂಡಿದ್ವಲ್ಲ, ಚಕ್ಕೆ, ಲವಂಗ, ಮೆಣಸು, ಮತ್ತು ಶುಂಠಿ, ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಏನದು ಪಾಲಕ್ ಸೊಪ್ಪು, ಈರುಳ್ಳಿ ಮೇನಾಗಿ ಇದನ್ನೆಲ್ಲ ಚೆನ್ನಾಗಿ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಯಾವ ರೀತಿ ಫ್ರೈ ಮಾಡ್ತಾಯಿದ್ದೀನಿ ಅಂತ. ಎಣ್ಣೆಯಲ್ಲಿ ಯಾವಾಗ ಈ ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗುತ್ತಲ್ವ, ಆಗ ಅದ್ರದ್ದು ಅಸಿಡಿಟಿ ಕಂಟೆಂಟು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ನಮಗೆ ತಿಂದಾಗ ಎದೆ ಉರಿ ಆಗೋದು ಅದೆಲ್ಲ ಏನೂ ಆಗಲ್ಲ. ಯಾವಾಗಲೇ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದಾಗ ಆದಷ್ಟು ಫ್ರೈ ಮಾಡಿ ಯೂಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಜೊತೆಗೆ ಈವನ್ ಬಿರಿಯಾನಿಗೂ ಅಷ್ಟೇ, ಒಂದು ಒಳ್ಳೆ ಬಿರಿಯಾನಿ ತೋರಿಸ್ತೀನಿ, ದೊನ್ನೆ ಬಿರಿಯಾನಿ ತೋರಿಸ್ತೀನಿ ಯಾವಾಗನ ಫ್ರೀ ಇದ್ದಾಗ ಮಾಡಿದಾಗ. ನಾನು ಇಲ್ಲಿ ದೊನ್ನೆ ಬಿರಿಯಾನಿ ಮಾಡಲಿಲ್ಲ, ಯಾಕೆಂದರೆ ನಾನು ನಾನ್ ವೆಜ್ ಬಿಟ್ಟಿದ್ದೀನಿ, ಇವತ್ತು ನಾನ್ ವೆಜ್ ತಿನ್ನಲಿಲ್ಲ. ಏನಕ್ಕೆ ಅಂದರೆ ಒಂದು 1 ವೀಕಷ್ಟು ನಾನು ಸ್ವಲ್ಪ ಒಂದು healthy sattvic life style egg ತಿಂತೀನಿ. ಎಗ್ಗೊಂದು ನನಗೆ ಬಿಡೋಕ್ಕಾಗ್ತಾಯಿಲ್ಲ. ಸ್ವಲ್ಪ ನಾನ್ ವೆಜ್ ಬಿಟ್ಟು ನೋಡೋಣ ಒಂದು 10 ಡೇಸು ಅಂತ ಅಂದ್ಕೊಂಡಿದ್ದೀನಿ. ಒಂದು ಒಳ್ಳೆ ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಏನು ಕುಡಿದೆ ಅಂದರೆ ಗಂಜಿ ಕುಡಿದೆ. ಮಧ್ಯಾಹ್ನ ಒಂದು ಕಡಲೆ ಹಿಟ್ಟಿನ ದೋಸೆ ಮಾಡಿಕೊಂಡು ಜೊತೆಗೆ ಒಂದು ಹಸಿರು ಕಾಳಿಂದ ಒಂದು ಪಲ್ಯ ಇತ್ತು, ಅದನ್ನು ಯೂಸ್ ಮಾಡಿಕೊಂಡೆ. ಅಂದರೆ ಸ್ವಲ್ಪ ನ್ಯಾಚುರಲಾಗಿ ಇರುವಂಥ ಐಟಮ್ಸ್ಗಳನ್ನೇ ತಿಂದು ನೋಡೋಣ ನನ್ನ ಬಾಡಿಗೆ ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ಒಂಥರ ನನಗೆ ಅನಿಸ್ತಾಯಿತ್ತು. ಸುಮ್ಮನೆ ಹೀಗೆ ನೋಡ್ತಾಯಿದ್ದೆ, ಸಾತ್ವಿಕ್ ಲೈಫ್ ಸ್ಟೈಲ್ ಅಂತ ಬಂತಿತ್ತು. ಇರಲಿ, ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು ಅಂದರೆ ಒಂದು ಸ್ಟಾರ್ಟ್ ಅಂತ ಇರಬೇಕು ಅಲ್ವಾ? ಯಾವಾಗಲೂ ಒಂದು ದೊಡ್ಡ ಹೆಜ್ಜೆನೇ ಫಸ್ಟ್ ಇಡೋಕ್ಕೆ ಹೋಗಬಾರ್ದು. ಸ್ವಲ್ಪ ಸ್ವಲ್ಪ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಇಟ್ಕೊಂಡು ಟ್ರೈ ಮಾಡಿದ್ರೆ ನಮಗೂ ಅನಿಸುತ್ತೆ, ಹೌದಪ್ಪ ಮಾಡ್ಬೋದು ನನಗೂ ಅಂತ. ಸೊ ನನಗೆ ಅನಿಸ್ತು, ಟೆಂಪ್ಟ್ ಆಗ್ತಾಯಿತ್ತು, ತುಂಬಾ ಟೆಂಪ್ಟ್ ಆಗ್ತಾಯಿತ್ತು. ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಾಗಿತ್ತು ಅಂತೆ ಗ್ರೇವಿ. ಹಸ್ಬೆಂಡು ಮಕ್ಕಳು ಎಲ್ಲ ಹೇಳಿದ್ರು ತುಂಬ ಚೆನ್ನಾಗಿತ್ತು ಅಂತ. ಬಟ್ ಏನೇ ಆದರೂ ಕೂಡ ನಾನು ಒಂದು ಸತಿ ಫಿಕ್ಸ್ ಮಾಡ್ಕೊಂಬಿಟ್ರೆ ನಾನ್ ವೆಜ್ ತಿನ್ನಬಾರ್ದು, ಇವತ್ತು ಏನೋ ಒಂದು ಅಂದ್ಕೊಂಡಿದ್ದೀನಿ, ಆ ಥರ ಅಂದ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಫಿಕ್ಸ್ ಆಗಿಬಿಡ್ತೀನಿ ನಾನು. ಏನೇ ಆದರೂ ಅದನ್ನು ಬ್ರೇಕ್ ಮಾಡೋಕ್ಕೆ ಹೋಗಲ್ಲ. ಅದೇನಾದರೂ ಬ್ರೇಕ್ ಮಾಡಿದ್ದೀನಿ ಅಂದರೆ ಅದ್ರ ಈಗ ಫಾರ್ ಎಕ್ಸಾಂಪಲ್ ತಿಂದ್ಬಿಡ್ತೀನಿ, ಏನೋ ಒಂದು ಪ್ರಾಮಿಸ್ ಮಾಡ್ಕೊಂಡಿರ್ತೀನಿ ನನಗೆ ನಾನು, ಏನೋ ಒಂದು will power ಮಾಡ್ಕೊಂಡಿರ್ತೀನಿ, ಅದನ್ನು ಬ್ರೇಕ್ ಮಾಡಿದ್ದೀನಿ ಅಂತ ತಿನ್ನುವಾಗ ಏನೂ ಅನಿಸಲ್ಲ. ಅದಾದಮೇಲೆ ಆಗುವಂಥ ಗಿಲ್ಟ್ ಇದೆಯಲ್ಲ, ಈಗ ತಿಂದು ಮಜಾ ಪಡೋಕ್ಕಿಂತ ಆ ಗಿಲ್ಟನ್ನ ಕಾಡುತ್ತಲ್ಲ, ಅದು ತುಂಬಾ ಬೇಜಾರಾಗ್ತಾ ಇರುತ್ತೆ. ಸೊ ಅದಕ್ಕೆ ಯಪ್ಪ ತಿನ್ನೋದೇ ಬೇಡ ಅಂತ ಒಂದು ಸ್ವಲ್ಪನೂ ತಿಂದಿಲ್ಲ ನಾ. ಅದಕ್ಕೇ ಸಂಜೆನೂ ಅಷ್ಟೇ ಇದ್ರ ನಾನು ಏನು ಮಾಡ್ಕೊಂಡಿದ್ದೆ ಅಂದರೆ ಅದರದ್ದೇ ಹಿಟ್ಟಿತ್ತು, ಹೆಸರು ಕಾಳು ಗೊಜ್ಜಿತ್ತು ಸ್ವಲ್ಪ, ಜೊತೆಗೇ ಒಂದು ಕಡಲೆಬೇಳೆದು ಕಡಲೆ ಹಿಟ್ಟಿರುತ್ತಲ್ವ, ಅದನ್ನು ದೋಸೆ ಥರ ಮಾಡಿಕೊಂಡು ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಆಮೇಲೆ ಅದಿಷ್ಟನ್ನು ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ರುಬ್ಕೋಬೇಕು, ಎಲ್ಲ ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಇಲ್ಲಿ ಒಣಕೊಬ್ಬರಿ, ಸ್ವಲ್ಪ ಕಾಯಿ, ಗಸಗಸೆ, ಹುರ್ಗಡ್ಲೆ, ಒಂದು ಹುರ್ಗಡ್ಲೆ ಒಂದು ಟೀ ಸ್ಪೂನಷ್ಟು ಅಷ್ಟೇ, ಗಸಗಸೆನೂ 1 ಟೀ ಸ್ಪೂನು, ಮತ್ತು ಕಾಯಿ, ಕೊಬ್ಬರಿ ಇದಿಷ್ಟನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೋಬೇಕು. ಒಂದು ಪಾತ್ರೆ ಇಟ್ಟಿದ್ದೀನಿ, ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಮತ್ತು ಚೆನ್ನಾಗಿ ತೊಳ್ಕೊಂಡಿರುವಂಥ ಫ್ರೆಶ್ ಚಿಕನ್ನ ಹಾಕಿದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರ ಸ್ಟಾರ್ ಬಜಾರ್ ಇದೆ ಆಯಿತಾ, ಇಲ್ಲಿ ಸಿಗುವಂಥ ಚಿಕನ್ ಬಿಟ್ಟರೆ ನನಗಿನ್ನೆಲ್ಲೂ ಇಷ್ಟ ಆಗ್ತಿಲ್ಲ ಆಯಿತಾ. ಏನೇ ಆಗಲಿ ಕೂಡ ಬೇರೆ ಕಡೆ ಈ ಜಾಗದಲ್ಲಿ ಸಿಕ್ಕಿಲ್ಲ, ಬೇರೆ ಜಾಗದಲ್ಲಿ ಸಿಗುತ್ತೆ ಅಂದರೆ ನಾನು ತೊಗೊಳಕ್ಕೆ ಹೋಗಲ್ಲ. ಅಲ್ಲಿ ಒಂಥರ ಏನೋ ಫ್ರೆಶ್ ಆಗಿರುತ್ತೆ. ಆಮೇಲೆ ನಿಮಗೆ ಚಿಕನು ಬೆಂದಾದಮೇಲೆ ನಾರು ನಾರು ಥರ ಸಿಗಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾವಾಗನ ನಿಮ್ಮ ಮನೆ ಹತ್ರ ಏನಾದರೂ ಸ್ಟಾರ್ ಬಜಾರ್ ಇದೆ ಅಂತ ಟ್ರೈ ಮಾಡಿ, ನಾನ್ ವೆಜ್ ಅಂತೂ ಸೂಪರಾಗಿರುತ್ತೆ. ನೆಕ್ಸ್ಟ್ ಎಣ್ಣೆ ಹಾಕಿ ತೊಳ್ಕೊಂಡಿರುವಂಥ ಚಿಕನ್ನ ಹಾಕಿ ಅರಶಿನ ಮತ್ತು 1.5 ಟೇಬಲ್ ಸ್ಪೂನಷ್ಟು ಕಲ್ಲು ಉಪ್ಪನ್ನು ಹಾಕಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದಿಷ್ಟು ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಡಬೇಕು. ಈ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ, ಈ ಸ್ಟೆಪ್ನ ಮಿಸ್ ಮಾಡ್ಕೊಳಕ್ಕೆ ಹೋಗಬಾರ್ದು. ನೀರೆಲ್ಲ ಚೆನ್ನಾಗಿ ಬಿಟ್ಕೊಂಡು ಉಪ್ಪೆಲ್ಲನೂ ಅದು ಚಿಕನ್ಗೆ ಫ್ಲೆಶ್ಗೆಲ್ಲ ಚೆನ್ನಾಗಿ ಹೀರ್ಕೊಂಡು ತುಂಬ ಚೆನ್ನಾಗಿ ರೋಸ್ಟ್ ಆಗಿರುತ್ತೆ. ಈ ಸ್ಟೇಜಲ್ಲೇ ನೀವು ಮಸಾಲೆ ಎಲ್ಲ ಹಾಕ್ಬಿಟ್ರೆ ಅಂದರೆ ಏನಾಗುತ್ತೆ ಅಂದರೆ ಅದು ಸ್ವಲ್ಪ ಹಸಿ ಹಸಿಯಾಗಿ ಇರುತ್ತೆ. ಜ್ಯೂಸಿಯಾಗಿ ಚಿಕನ್ ಯಾವಾಗಲೂ ಜ್ಯೂಸಿಯಾಗಿ ಬರಬೇಕು, ಚೆನ್ನಾಗಿ ಬರಬೇಕು ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಎಣ್ಣೆಯಲ್ಲಿ ಸ್ವಲ್ಪ ಉಪ್ಪು, ಅರಶಿನ ಹಾಕಿ. ಅರಶಿನ ಹಾಕೋದ್ರಿಂದ ಅದೊಂಥರ ಏನೋ ಒಂಥರ ಒಂಥರ ಸ್ಮೆಲ್ ಬರ್ತಾ ಇರುತ್ತಲ್ಲ, ಅದು ಬರಲ್ಲ, ಅದು ತುಂಬ ಚೆನ್ನಾಗಿ ಅನಿಸುತ್ತೆ ಎಲ್ಲ ಬೆಂದಾದಮೇಲೆ. ಜೊತೆಗೆ ನಾನ್ ವೆಜ್ ಅಂದರೆ ಸೌತೆಕಾಯಿ, ಈರುಳ್ಳಿ ಎಲ್ಲ ಬೇಕಲ್ವ, ಅದು ಬೇಯ್ತಾ ಇತ್ತು. ಜೊತೆಗೇ ಈಗ ಮಸಾಲೆ ರುಬ್ಕೊಂಡಿದ್ದೀನಿ, ಗ್ರೀನ್ ಮಸಾಲೆ ಆಗಿದೆ, ಮತ್ತು ಕೊಬ್ಬರಿನೂ ರುಬ್ಕೊಂಡಿದ್ದೀನಿ. ಜೊತೆಗೆ ಇದೆಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಈಗ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಈರುಳ್ಳಿನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ನಾನು ಈ ರೀತಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಲ್ಲ, ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು ಅಂತ, ಇದಕ್ಕೆ ಏನೇನು ತಂದ್ಕೊಂಡಿದ್ದೀನಿ ಅಂತ ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ. ಸುಮಾರು ಸಾಮಾನುಗಳನ್ನ ತಂದ್ಕೊಂಡಿದ್ದೀನಿ, ಎಲ್ಲ ಹೆಲ್ದಿ ಆಗಿರುವಂಥ ಐಟಮ್ಗಳೇ. ನಾನು ಇದನ್ನೇನೋ ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತೀನಿ ಅಂತಲ್ಲ, ನನಗೆ ಒಂದು ಸ್ಟಾರ್ಟ್ ಬೇಕಿತ್ತು, ನನಗೆ ಒಂದು ಈ ಥರ ಒಂದು ಹೊಸದಾಗಿ ಏನಾದರೂ ಟ್ರೈ ಮಾಡಬೇಕಿತ್ತು. ಯಾಕೆಂದರೆ ಈಗ 35 ಕ್ರಾಸ್ ಆಗಿದ್ದೀವಿ ಅಂದರೆ ಥಿಂಕ್ ಮಾಡ್ಕೋಬೇಕಾಗತ್ತೆ, ಆದಷ್ಟು ಹೆಲ್ದಿಯಾಗಿ ಹೇಗೆ ಲೈಫ್ನ ಲೀಡ್ ಮಾಡ್ಕೋಬೇಕು, ನಮ್ಮ ಹೆಲ್ತ್ನ ಯಾವ ರೀತಿ ಕಾಪಾಡ್ಕೋಬೇಕು ಅಂತ ನಾವು ಯೋಚನೆ ಮಾಡ್ಕೋಬೇಕಾಗತ್ತೆ. ಮನೆಯಲ್ಲಿ ಎಲ್ಲರೂ ಕೋಆಪ್ರೇಟ್ ಮಾಡ್ತಾರೆ ಅಂತಲ್ಲ, ಅಂದರೆ ಎಲ್ಲರೂ ಅದೇ ತಿಂತಾರೆ ಅಂತಲ್ಲ, ಅವ್ರವ್ರಿಗೆ ಏನೇನು ಬೇಕು, ಅವ್ರಿಗೆ ಮ್ಯಾಕ್ಸಿಮಮ್ ಏನು ಬೇಕು ಎಲ್ಲರಿಗೂ ಒಂದು ಅಡುಗೆ ಮಾಡಿ ನಾನು ಈ ಥರ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ದಿನ ಆಗುತ್ತೋ ಅಂತ ಗೊತ್ತಿಲ್ಲ. ಈಗ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ನಾನ್ ವೆಜ್ ಏನೇ ಮಾಡ್ಕೋಬೇಕು, ಅಡುಗೆನ ಏನೇ ಸ್ಟಾರ್ಟ್ ಮಾಡ್ಕೋಬೇಕು ಅಂದರೆ ಫಸ್ಟು ಮಾಡೋದೇ ನಾನು ಈರುಳ್ಳಿ ಎಷ್ಟು ಬೇಕು, ಒಂದು 10 ಬೇಕಾ, 6 ಬೇಕಾ, 7 ಬೇಕಾ, ಅದನ್ನೆಲ್ಲ ಕೌಂಟ್ ಮಾಡಿಕೊಂಡು ಈರುಳ್ಳಿ ಸಿಪ್ಪೆನ ತೆಗೆದು ಇಟ್ಕೊಂಡ್ಬಿಡ್ತೀನಿ. ನನಗೆ ತುಂಬ ಕಷ್ಟ ಮತ್ತು ಇರಿಟೇಟಿಂಗ್ ಕೆಲಸ ಅಂದರೆ ಈರುಳ್ಳಿ ಸಿಪ್ಪೆನ ತೆಗಿಯೋಂಥದ್ದು, ಬೆಳ್ಳುಳ್ಳಿ ಸಿಪ್ಪೆನ ತೆಗಿಯೋಂಥದ್ದು. ಅತ್ತೆ ಇದ್ದರೆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗ್ದು ಕೊಟ್ಬಿಡ್ತಾರೆ. ಒಂದು 2-3 ಗೆಡ್ಡೆನ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತಾರೆ, ನನಗೆ ಆರಾಮಾಗಿ ಆಗುತ್ತೆ. ಬಟ್ ಈರುಳ್ಳಿ ಮಾತ್ರ ನಾನು ಯಾವಾಗ್ಲೂ ಅಷ್ಟೇ, ಫಸ್ಟ್ ನನಗೇನು ಇಷ್ಟ ಇಲ್ವೋ ಆ ಕೆಲಸ ಮುಗಿಸ್ಬಿಡ್ಬೇಕು ನಾನು. ಮಧ್ಯದಲ್ಲಿ ಆಮೇಲೆ ಈಗೇನೋ ಒಂದು ಒಗ್ಗರಣೆ ಹಾಕ್ತಾಯಿರ್ತೀನಿ, ಆಗ ಈರುಳ್ಳಿ ಕಟ್ ಮಾಡ್ಕೊಳ್ಳೋದು, ಕಣ್ಣಲ್ಲೆಲ್ಲ ಉರಿ ಬರೋದು, ನನಗದೇನೋ ಅಡುಗೆ ಮಾಡಬೇಕು ಅಂತ ಮೂಡೇ ಹೊರ್ಟೋಗುತ್ತೆ. ಅದಕ್ಕೇ ಏನೇ ಇದ್ದರೂ ಫಸ್ಟ್ ಈರುಳ್ಳಿನ ಒಂದು ನೀರಲ್ಲಿ ಹಾಕಿ ಒಂದು 5 ನಿಮಿಷ ಬಿಟ್ಟು ಆ ಸಿಪ್ಪೆನ ತೆಗೆದು ಇಟ್ಕೊಂಬಿಟ್ರೆ ನನಗೆ 90% ಕೆಲಸ. ಇನ್ನೊಂದು ಇಷ್ಟ ಆಗದೇ ಇರೋ ಕೆಲಸ ಅಂದರೆ ಆ ತೆಂಗಿನಕಾಯ್ದು ಚಿಪ್ಪರಿಂದ ಅದು ತೆಗಿಯೋದು. ಅವೆರಡನ್ನ ಮಾಡಿ ಇಟ್ಕೊಂಬಿಟ್ರೆ 90% ನನಗೆ ಕೆಲಸ ಇನ್ನೇನೂ ಇಲ್ಲ, ಆರಾಮಾಗಿ ಪಟ ಪಟ ಅಂತ ಕೆಲಸ ಮುಗಿಸ್ಕೊಂಬಿಡ್ತೀನಿ. ನೆಕ್ಸ್ಟ್ ನೋಡಿ, ನಾನು ಅದೆಲ್ಲ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ ನೋಡಿ. ಚಿಕನ್ನು ಆ ಥರ ಎಲ್ಲ ನೀರು ಬಿಟ್ಟು ಟೆಂಡರ್ ಆಗಬೇಕು, ಸಾಫ್ಟಾಗಿ ಜ್ಯೂಸಿ ಆಗಬೇಕು. ಆಗ ಫೈನಲ್ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಅರ್ಜೆಂಟಲ್ಲಿ ಏನೋ ಚಿಕನ್ ಹಾಕಿ ಮಸಾಲೆ ಹಾಕಿ ಆ ಥರನೂ ಬೇಯಿಸ್ಬೋದು, ಅದು ಟೇಸ್ಟೇ ಚೆನ್ನಾಗಿರಲ್ಲ ಅಂತ ಹೇಳ್ಬೋದು. ನಿಮಗೆ the best taste ಬೇಕು, ಪ್ರೊಸೀಜರ್ ಕರೆಕ್ಟಾಗಿ ಫಾಲೋ ಮಾಡ್ಕೋಬೇಕು, ಪೇಷನ್ಸಿಂದ ಅಡುಗೆ ಮಾಡಿದ್ರೆ ಅದರ ರಿಸಲ್ಟು ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅದೇನು ರುಬ್ಕೊಂಡಿದ್ವಲ್ಲ ಗ್ರೀನ್ ಮಸಾಲೆ, ಅದು ಆಲ್ರೆಡಿ ಎಲ್ಲ ಫ್ರೈ ಮಾಡಿ ರುಬ್ಕೊಂಡಿರೋವಂಥದ್ದು ಆಯಿತಾ. ಅದು ಏನು ಹಸಿಯಾಗಿ ಏನೂ ಇರಲ್ಲ. ಆ ಮಸಾಲೆನ ನುಣ್ಣಗೆ ರುಬ್ಕೋಬೇಕು. ಅದನ್ನು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ನಾ ಯೂಸ್ ಮಾಡಿದ್ದೀವಿ, ಅದಕ್ಕೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಹಾಕಿದ್ದೀನಿ. ಚಿಕನ್ನು ಮಟನ್ನು ಅಂದಮೇಲೆ ಸ್ವಲ್ಪ ಖಾರ ಮುಂದೆ ಇರಬೇಕು, ಸಪ್ಪೆ ಸಪ್ಪೆ ಇದ್ದರೆ ಮಾಡಿದ್ರೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಒಂದು ಸ್ವಲ್ಪ ಸುಸು ಅಂತ ಇರಬೇಕು, ನೀರು ಕುಡಿತಾ ಇರಬೇಕು, ಆ ಥರ ಇದ್ರೇ ಅದರ ಎಫೆಕ್ಟು ಚೆನ್ನಾಗಿ ಅಂತ ಅನ್ಸೋದು. ಸೊ ಅದಕ್ಕೆ ಈ ರೀತಿ ಮಾಡಿಕೊಂಡು ಅದು ಗ್ರೀನ್ ಮಸಾಲೆ ಹಾಕ್ಬಿಟ್ಟು ಅದನ್ನು ಕೂಡ ಒಂದು 5ರಿಂದ 6 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಕ್ಕೆ ಬಿಡಬೇಕು. ಆಗ ಆ ಪೆಪ್ಪರು, ಆ ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಚಿಕನ್ ಒಳಗಡೆ ಫ್ಲೇವರ್ಸ್ ಎಲ್ಲ ಹೋಗಿ ಒಂದೊಳ್ಳೆ ಎಣ್ಣೆ ತೇಲ್ ಬರುತ್ತೆ ನೋಡಿ. ಈ ಥರ ಸೈಡಲ್ಲೆಲ್ಲ ನೋಡಿ, ಎಣ್ಣೆ ತೇಲ್ ಬಂದಿದೆ ಅಲ್ವಾ? ಈ ಸ್ಟೇಜ್ವರೆಗೂ ನಾವು ಏನೂ ಹಾಕಕ್ಕೆ ಹೋಗಬಾರ್ದು. ನೆಕ್ಸ್ಟು ಅದು ಜಾರ್ ತೊಳೆದಿರುವಂಥ ನೀರು ಮತ್ತು ರುಬ್ಕೊಂಡಿರುವಂಥ ಕಾಯಿ, ಗಸಗಸೆ ಮತ್ತು ಹುರ್ಗಡ್ಲೆ ರುಬ್ಕೊಂಡಿದ್ವಲ್ಲ, ಅದನ್ನು ಅಷ್ಟೇ ನೋಡಿ ನುಣ್ಣಗೆ ರುಬ್ಕೋಬೇಕು. ನಾನು ಯಾವ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನೋ ಆ ರೀತಿ ರುಬ್ಕೊಂಡ್ರೆ ಸಾರಿನ ಟೆಕ್ಸ್ಚರ್ ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನೀವು ತರಿ ತರಿಯಾಗಿ ರುಬ್ಕೊಂಡಿದ್ದೀರಾ ಅಂದರೆ ಒಂಥರ ಸಿಗ್ತಾ ಇರುತ್ತೆ, ತಿನ್ನೋಬೇಕಾದ್ರೆ ಚೆನ್ನಾಗಿರಲ್ಲ. ಅದನ್ನು ಮೇನಾಗಿ ನೋಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೇಕು. ಜಾರ್ ತೊಳೆದಿರುವಂಥ ನೀರು, ಇದನ್ನು ಬೇಕಾದ್ರೆ ಕುಕ್ಕರಲ್ಲೂ ಮಾಡ್ಕೋಬೋದು. ಬಟ್ ಬೆಸ್ಟ್ ರಿಸಲ್ಟ್ ಏನು ಅಂದರೆ ಪಾತ್ರೆಯಲ್ಲಿ ಮಾಡಿಕೊಂಡು ಒಂದು 2 ಅವರ್ಸ್ ಬಿಟ್ಟು ತಿಂದರೆ ತುಂಬ ಜ್ಯೂಸಿಯಾಗಿ ಚಿಕನ್ಗೆಲ್ಲ ಮಸಾಲೆಲ್ಲ ಹಿಡಿದು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಈಗ ನಾನು ಜಾರ್ ತೊಳೆದಿರುವಂಥ ನೀರು ಮತ್ತು ಎಕ್ಸ್ಟ್ರಾ ನೀರು ಎಲ್ಲ ಹಾಕಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಟೆಸ್ಟ್ ಮಾಡಿಬಿಟ್ಟು, ಚೆಕ್ ಮಾಡಿಬಿಟ್ಟು, ಇದನ್ನೆಲ್ಲ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಟ್ಟಿದ್ದೆ ಅಷ್ಟೇ. ಸೊ ಅಂತೀವಿ ಚಿಕನ್ ಒಂದು 15-20 ನಿಮಿಷಕ್ಕೆಲ್ಲ ಬೇಯುತ್ತೆ ಅಂತ. ಆ ಥರ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡೋಕ್ಕೆ ಹೋಗಬೇಡಿ. ತೊಗೊಳ್ಳಿ, ಒಂದು ಮುಕ್ಕಾಲು ಗಂಟೆ ಟೈಮ್ ತೊಗೊಂಡು ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಪ್ರೀತಿಯಿಂದ ಚಿಕನ್ನ ಕುಕ್ ಮಾಡಿ. ತುಂಬ ಚೆನ್ನಾಗಾಗತ್ತೆ, ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ, ನಾರು ನಾರು ಥರ ಇರಲ್ಲ. ಈ ರೀತಿ ಒಂದು ಸತಿ ಪಾಲಕ್ ಹೈದ್ರಾಬಾದಿ ಚಿಕನ್, ಹೈದ್ರಾಬಾದಿ ಪಾಲಕ್ ಚಿಕನ್ ಅಥವಾ ಹರಿಯಾಲಿ ಚಿಕನ್ ಟ್ರೈ ಮಾಡಿ. ಮುದ್ದೆಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ, ಟ್ರೈ ಮಾಡಿ. ಸೊ ನಾವು ಲೇಡೀಸು ಯಾವಾಗಲೂ ಅಷ್ಟೇ ಹೆಲ್ತ್ ಬಗ್ಗೆ ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಇರ್ತೀವಿ. ಪ್ಲೀಸ್, ಇವತ್ತಿಂದನೇ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ಒಂದು ಚಿಕ್ಕ ಸ್ಟಾರ್ಟ್ ಅಂತ ಮಾಡಿ. ಇವತ್ತೇ ಆ ನೆಗ್ಲಿಜೆನ್ಸ್ನ ಸ್ಟಾಪ್ ಮಾಡಿಬಿಟ್ಟು, ಇಲ್ಲ ಏನೋ ಒಂದು ಒಂದು ಹೆಲ್ದಿ ಸ್ಟೆಪ್ನ ಇಡಿ. ಏನೋ ಒಂದು ವಾಕಿಂಗ್ ಸ್ಟಾರ್ಟ್ ಮಾಡುವಂಥದ್ದು, ಅಥವಾ ನೀವು ತಿಂತಾ ಇರೋದ್ರಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಂಥದ್ದು, ತಿಂತಾ ಇರೋದ್ರಲ್ಲಿ ಹೆಲ್ದಿ ಐಟಮ್ಸ್ನ ಆ್ಯಡ್ ಮಾಡ್ಕೊಳ್ಳೋವಂಥದ್ದು, ಈ ರೀತಿ ಯಾವುದೋ ಒಂದು ಹೆಲ್ದಿ ವರ್ಷನ್ಸು ನಿಮ್ಮದಲ್ಲಿ ನೀವು ಏನಾದರೂ ಒಂದು ಇಂಪ್ರೂವ್ಮೆಂಟ್ ಅಂತ ಕಾಣಬೇಕು. ಒಂದು ಹೆಲ್ತು ಅಂದರೆ ಫಿಸಿಕಲ್ ಫಿಟ್ನೆಸ್ಸು, ನನ್ನ ಹೆಲ್ತ್ ಬಗ್ಗೆ ನಾವು ನೋಡ್ಕೊಳ್ಳೋಂಥದ್ದು, ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆ ಅಂದರೆ ಅದ್ರ ಬಗ್ಗೆ ನಾವು ಕೇರ್ ತೊಗೊಳ್ಳೋವಂಥದ್ದು. ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ಏನೋ ಒಂದು ಮೇಜರ್ ಆಗೋವರೆಗೂ ಕಾಯೋಕ್ಕೆ ಹೋಗಬಾರ್ದು. ಸಣ್ಣ ಪುಟ್ಟದ್ರಲ್ಲೇ ನಮ್ಮ ಕೈಯಲ್ಲಿದ್ದಾಗಲೇ ನಾವು ಅದನ್ನು ಇನಿಷಿಯೇಟಿವ್ ತೊಗೊಂಬಿಟ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟು ಮೆಂಟಲ್ ಹೆಲ್ತ್ ಬಗ್ಗೆನೂ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ತುಂಬ ಯೋಚನೆ ಮಾಡೋದು, ಓವರಾಗಿ ಥಿಂಕ್ ಮಾಡೋದು, ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ನಾವೇ ಸಫರ್ ಮಾಡೋದು ಅಂತ ಗೊತ್ತಿದ್ದರೂ ಕೂಡ ತುಂಬ ಅತಿಯಾಗಿ ಥಿಂಕ್ ಮಾಡೋದು ಮತ್ತು ತುಂಬ ಮಾತಾಡೋದು, ಇದೆಲ್ಲ ಏನು ಗೊತ್ತಾ? ಇವತ್ತೇ ಏದಾದರೂ ಒಂದು ಬುಕ್ ತೊಗೊಂಡು ನಾನು ಈ ರೀತಿ ಚೇಂಜ್ ಆಗಬೇಕು, ಈ ರೀತಿ ಒಂದು ಸ್ಟೆಪ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ನನ್ನ ಹೆಲ್ತ್ಗೆ ಇದನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ, ನನ್ನ ಮೆಂಟಲ್ ಹೆಲ್ತ್ಗೋಸ್ಕರ ನಾನು ಈ ರೀತಿ ಚೇಂಜ್ ಮಾಡ್ಕೊಂಡಿದ್ದೀನಿ, ನನ್ನ ಖುಷಿಗೋಸ್ಕರ ನಾನು ಈ ರೀತಿ ಚೇಂಜ್ ಮಾಡ್ಕೊಂಡಿದ್ದೀನಿ, ಎಲ್ಲದರಲ್ಲೂ ಯಾರೂ ಪರ್ಫೆಕ್ಟ್ ಇರಲ್ಲ, ಎಲ್ಲದರಲ್ಲೂ ಒಂದು ನೆಗೆಟಿವ್ ಅಂತ ಇರುತ್ತೆ, ಏನೋ ಒಂದು ವೀಕ್ನೆಸ್ ಇರುತ್ತೆ, ಡ್ರಾಬ್ಯಾಕ್ಸ್ ಇರುತ್ತೆ. ಅದನ್ನು ಎಷ್ಟು ಬೇಗ ತಿದ್ಕೋತೀವಿ ಅಥವಾ ಎಷ್ಟು ಬೇಗ ಅದನ್ನು ಕಂಡು ಹಿಡ್ಕೊಂಡು ತಿದ್ಕೊಳ್ಳೋ ಪ್ರಾಸೆಸ್ನ ಸ್ಟಾರ್ಟ್ ಮಾಡ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವೀಗ ನೆಗೆಟಿವ್ಸೇ ಇಲ್ಲ ನಂದರಲ್ಲೂ ಅಂತಲ್ಲ, ಪ್ರತಿಯೊಬ್ಬರಲ್ಲೂ ಏನೋ ಒಂದು ವೀಕ್ನೆಸ್ ಇದ್ದೇ ಇರುತ್ತೆ. ನಂದರಲ್ಲೂ ಅಷ್ಟೇ ಏನೋ ಒಂದು ವೀಕ್ನೆಸ್ ಇರುತ್ತೆ. ಹೆಲ್ತ್ ಬಗ್ಗೆ ಇನ್ನೂ ನಾನು ಸ್ವಲ್ಪ ಕೇರ್ ತೊಗೋಬೇಕು. ನಾವು ವರ್ಕೇ ಇದರಲ್ಲಿ ಜಂಜಾಟದಲ್ಲಿ ಟೈಮ್ ಸರಿಗೆ ಹೊಟ್ಟೆ ತುಂಬ ತಿನ್ನೋದೇ ಇಲ್ಲ, ಒಂದೆರಡು ತುತ್ತು ತಿಂತೀವಿ, ಓಡ್ತಾ ಇರ್ತೀವಿ, ಏನೋ ಒಂದು ಆ ಥರ ಆಗ್ತಾ ಇರುತ್ತೆ. ಸೊ ಆ ರೀತಿ ಇದ್ದಾಗ ಹೇಗೋ ಒಂದು ನಮಗೆ ನಾವು ಮೋಟಿವೇಟ್ ಮಾಡಿಕೊಂಡು, ಟೈಮ್ ಮಾಡಿಕೊಂಡು, ಒಂದು ಸೆಲ್ಫ್ ಲವ್ ಅನ್ನೋದು ಇಟ್ಕೊಂಡು, ಇಲ್ಲಪ್ಪ ನಾನು ಇವತ್ತಿಂದ ಅಂತೂ ಡೆಫಿನೆಟಾಗಿ ಚೇಂಜ್ ಆಗ್ತೀನಿ, ಚೇಂಜ್ ಆಗೋದಕ್ಕೆ ಒಂದು ಸ್ಟೆಪ್ನ ಇಡ್ತೀನಿ, ಅದನ್ನು ಸ್ಟಾಪ್ ಮಾಡಲ್ಲ ಅಂತ ಒಂದು ಪ್ರಾಮಿಸ್ ನಿಮಗೆ ನೀವೇ ಮಾಡ್ಕೊಳ್ಳಿ. ಒಂದು ನೀವು 10 ದಿನದಲ್ಲೇ ಚೇಂಜ್ ಆಗ್ತೀರಾ ಅಂತಲ್ಲ, ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡಿ. ನೀವು ಸ್ವಲ್ಪ ಸ್ವಲ್ಪ ತಿಂತಾಯಿದ್ದೀರಾ, ಸ್ವಲ್ಪ ಸ್ವಲ್ಪನೇ ಡೈಲಿ ಸ್ವಲ್ಪ ಸ್ವಲ್ಪ ತಿನ್ಕೊಳ್ತಾ ಬನ್ನಿ, ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ಕೊಳ್ಳಿ. 3 ಚಪಾತಿ ತಿಂತಾಯಿದ್ರೆ 2 ಚಪಾತಿ, 1.5 ಚಪಾತಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಕಡಿಮೆ ಮಾಡ್ಕೊಂಡು ಬರೋದು. ಜಂಕ್ ಫುಡ್ಸ್ನ ಕಡಿಮೆ ಮಾಡ್ಕೊಂಡು ಬರೋದು, ಆಯಿಲ್ ಫುಡ್ಡು ಮತ್ತು ಹೆಲ್ತ್ನ ನೆಗ್ಲೆಕ್ಟ್ ಮಾಡ್ತಾಯಿದ್ದೀರಾ ಅಂದರೆ ಸ್ವಲ್ಪ ಒಂದು ಇನಿಷಿಯೇಟಿವ್ ಆಗಿ ಬಿಸಿನೀರು ಕುಡಿಯೋದು, ಡಿಟಾಕ್ಸ್ ಡ್ರಿಂಕ್ ಕುಡಿಯೋದು, ಇದೇನಿಲ್ಲ ಒಂದು ಇಡೀ ದಿನದಲ್ಲಿ ಒಂದು 15 ನಿಮಿಷ ಅಷ್ಟೇ ಬೇಕಾಗಿರೋದು ನಮಗೆ. ಅದನ್ನು ಸ್ವಲ್ಪ ಕೇರ್ ತೊಗೊಂಬಿಟ್ರೆ ನಾವೂ ಸ್ವಲ್ಪ ಖುಷಿಯಾಗಿರ್ತೀವಿ. ಬೇರೆಯವ್ರನ್ನ ನಾವು ನೋಡಿಕೊಂಡೇ ನೋಡ್ಕೋತೀವಿ, ಜೊತೆಗೆ ನಾವು ಚೆನ್ನಾಗಿದ್ದು ಅವ್ರನ್ನ ಇನ್ನೂ ಚೆನ್ನಾಗಿ ನೋಡ್ಕೋಬೇಕಲ್ವ, ಇನ್ನೂ ಚೆನ್ನಾಗಿ ನೋಡ್ಕೋಬೋದು ಅನ್ನೋ ಸ್ವಾರ್ಥ ಅಷ್ಟೇ ಇದು. ಸೊ ನೋಡಿ, ನಾನು ಹೇಳಿದ್ನಲ್ಲ, ಇದು ಕಡಲೆ ಹಿಟ್ಟು, ಉಪ್ಪು ಅಷ್ಟೇ ಆಮೇಲೆ ಜೋಳದ ಹಿಟ್ಟು ಒಂದು ಸ್ಪೂನ್ ಹಾಕಿದ್ದೆ ಅನಿಸುತ್ತೆ. ಅಷ್ಟನ್ನು ಹಾಕ್ಕೊಂಡು ತೆಳುಗೆ ಮಾಡ್ಕೊಬೋದು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾನು ಏನೋ ಡಿಫ್ರೆಂಟಾಗಿ ಹೆಲ್ದಿ ಲೈಫ್ ಸ್ಟೈಲ್ ಮಾಡ್ತಾಯಿದ್ದೀನಿ ಅಂತ ಏನೂ ಅನಿಸ್ತಾ ಇಲ್ಲ, ಆರಾಮಾಗಿ ಮಾಡ್ಕೋಬೋದು. ಸೊ ಇವತ್ತಿಂದ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ. ಲೇಡೀಸು ಇಂಥ ಮಿಸ್ಟೇಕ್ನ ಮಾಡೋಕ್ಕೆ ಹೋಗಬೇಡಿ. ಯಾರು ನನ್ನ ಬಗ್ಗೆ ನಾನು ನೋಡ್ಕೋಬೇಕು ಏನಕ್ಕೆ ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಲೈಫು, ನಿಮ್ಮ ಹೆಲ್ತು, ನಿಮ್ಮ ಬಾಡಿ ಪ್ರತಿಯೊಂದೂ ತುಂಬ ಮ್ಯಾಟ್ರ್ ಆಗುತ್ತೆ. ನೀವು ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅಂದರೆ ನಮ್ಮ ಬಾಡಿ ನಮಗೆ ತುಂಬ ಸಪೋರ್ಟ್ ಮಾಡಬೇಕು. ಮತ್ತು ನಮ್ಮ ಮೆಂಟಲ್ ಹೆಲ್ತು ಒಂದು ಸತಿ ಯೋಚನೆ ಮಾಡಿ, ತಲೇಲಿ ಯೋಚನೆ ಇದ್ದರೆ, ಏನಾದರೂ ಯೋಚನೆ ಬರ್ತಾಯಿದ್ರೆ ಮನೆ ಕೆಲಸ ಮಾಡೋಕ್ಕೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಆ ರೀತಿ ಒಂದು ಮೆಂಟಲ್ ಹೆಲ್ತು, ಫಿಸಿಕಲ್ ಹೆಲ್ತ್ನ ಕರೆಕ್ಟಾಗಿ ಮೇಂಟೈನ್ ಮಾಡಿಕೊಂಡು ಖುಷಿ ಖುಷಿಯಾಗಿರೋದು ಕಲ್ತ್ಕೋಬೇಕು. ಇವತ್ತಿಂದ ಸ್ಟಾರ್ಟ್ ಮಾಡಿ. ಇರೋದೊಂದೇ ಲೈಫು, ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇದನ್ನು ಟ್ರೈ ಮಾಡಿ. ನಾನ್ ವೆಜ್ ತಿನ್ನೋರಿದ್ದರೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬೇರೆ ಪನ್ನೀರಲ್ಲೂ ಇದನ್ನು ಯೂಸ್ ಮಾಡ್ಕೋಬೋದು. So thank you so much. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಹೊಸದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಮತ್ತು ಬೇರೆಯವ್ರಿಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.